ಹಲೋ ಸ್ನೇಹಿತರೆ, ನಮ್ಮ ಇವತ್ತಿನ ಈ ವಿಡಿಯೋದಲ್ಲಿ UUCMSನಲ್ಲಿ ಥರ್ಡ್ ಸೆಮಿಸ್ಟರ್ ಸ್ಟೂಡೆಂಟ್ಸ್ ಯಾವ ರೀತಿ ಕೋರ್ಸ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬಹುದು ಅನ್ನೋದನ್ನು ನೋಡೋಣ. ಮೊದಲು ಗೂಗಲ್ನಲ್ಲಿ UUCMS ಅಂತ ಟೈಪ್ ಕೊಟ್ಟು UUCMS page open ಮಾಡ್ಕೊಳ್ಳಿ. ನಿಮ್ಮ ಇಂಡಿವಿಜುವಲ್ ಯೂಸರ್ ID and ಪಾಸ್ವರ್ಡನ್ನು enter ಮಾಡಿ ಲಾಗಿನ್ ಆಗಿ. UUCMS home page display ಆಗುತ್ತೆ. ಅಲ್ಲಿ ಡ್ಯಾಶ್ಬೋರ್ಡ್ನಲ್ಲಿ ಅಕಾಡೆಮಿಕ್ಸ್ ಅಂತಿದೆ. ಅದರಲ್ಲಿ ಕೋರ್ಸ್ ರಿಜಿಸ್ಟ್ರೇಷನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ ಕೋರ್ಸ್ ರಿಜಿಸ್ಟ್ರೇಷನನ್ನು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್, ನೀವು ಆಲ್ರೆಡಿ ಥರ್ಡ್ ಸೆಮ್ಗೆ ಪ್ರಮೋಟ್ ಆಗಿದ್ದು ಅಲ್ಲಿ ಥರ್ಡ್ ಸೆಮ್ ಆ್ಯಕ್ಷನ್ ಕಾಲಮ್ನಲ್ಲಿ ಕೋರ್ಸ್ ರಿಜಿಸ್ಟ್ರೇಷನ್ ಅಂತ ಡಿಸ್ಪ್ಲೇ ಆಗ್ತಿರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅಲ್ಲಿ ಲಿಸ್ಟ್ ಆಫ್ ಸಬ್ಜೆಕ್ಟ್ ಡಿಸ್ಪ್ಲೇ ಆಗುತ್ತೆ. ಅದರಲ್ಲಿ ಕೆಲವೊಂದು ಸಬ್ಜೆಕ್ಟ್ ಮುಂದೆ ಮ್ಯಾಂಡೇಟರಿ ಆ್ಯಂಡ್ ಕೆಲವೊಂದು ಸಬ್ಜೆಕ್ಟ್ ಮುಂದೆ ಇಲೆಕ್ಟಿವ್ ಅಂತ ಆಪ್ಷನ್ ಇದೆ. So first one inclusive education, next education evaluation mandatory ಆಗಿವೆ. ಗೈಡೆನ್ಸ್ ಆ್ಯಂಡ್ ಕೌನ್ಸ್ಲಿಂಗ್ ಮುಂದೆ ಆ್ಯಕ್ಷನ್ ಕಾಲಮ್ನಲ್ಲಿ ಅಲ್ಲಿ ಚೆಕ್ ಬಾಕ್ಸ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮ್ಮ ನಿಮ್ಮ ಮೆಥಡ್ಸ್ಗಳನ್ನು ಸೆಲೆಕ್ಟ್ ಮಾಡಿ. ಫಾರ್ ಎಕ್ಸಾಂಪಲ್, ಒಬ್ಬ ವಿದ್ಯಾರ್ಥಿಯ ಮೆಥಡ್ ಫಿಸಿಕ್ಸ್ ಮ್ಯಾಥ್ಸ್ ಆಗಿದ್ದರೆ ಅವನು ಫಿಸಿಕ್ಸ್ ಮ್ಯಾಥ್ಸ್ ಸಬ್ಜೆಕ್ಟ್ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡ್ಕೋಬೇಕು. ಸೊ ಟೋಟಲ್ ಕ್ರೆಡಿಟ್ಸ್ 24 ಆಗಬೇಕು, ಆ ರೀತಿ ಸೆಲೆಕ್ಟ್ ಮಾಡಿ. ಅದೇ ಪೇಜ್ ಕೆಳಗಡೆ ಸಬ್ಮಿಟ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. "Your courses submitted successfully" ಅಂತ ಬರುತ್ತೆ. ಓಕೆ ಕ್ಲಿಕ್ ಮಾಡಿ. Thank you.